ಮನೆಯಿಂದ ಹೊರಟು ಎಲ್ಲಿಗೆ ಹೋದೆ ಅಂದರೆ, ನನ್ನ ತಂಗಿ ಕೆಲಸ ಮಾಡ್ತಿರೋ, ಅಂದರೆ ದೊಡ್ಡಪ್ಪನ ಮಗಳು ಕೆಲಸ ಮಾಡ್ತಿರೋ ಶಾಪ್ಗೆ ಹೋದೆ. ಅಲ್ಲಿಂದ ಶಾಪಿಂದ ಅವಳ ಹತ್ರ ಎಮೌಂಟ್ ತಗೊಂಡು ಆಮೇಲೆ ನಾನೇನು ಮಾಡಿದೆ ಅಂದರೆ, ನಾನು ಡೈರೆಕ್ಟು ಗುರುವಾಯನಕೆರೆ ಬಂದು ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡೆ. ಹೇರ್ ಕಟ್, ಬಿಯರ್ಡ್ ಎಲ್ಲ ಮೊದಲಿನ ವೀಡಿಯೋದಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಮದುವೆ ಸೀರೀಸಲ್ಲಿ ತುಂಬ ಇತ್ತು. ಈಗ ಇವತ್ತು ಮಾಡಿಸ್ಕೊಂಡು ಹೋಗ್ತಾ ಇದ್ದೇನೆ. ಹೇರ್ ಕಟ್ಟೆಲ್ಲ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡೋದಕ್ಕಂತೂ ಮರೀಲೇಬೇಡಿ. ಅಂತೂ ಈಗ ನನ್ನ ಪಯಣ ಬ್ಯಾಂಗ್ಳೂರ್ ಹತ್ರ, ಅಂದರೆ ಫಸ್ಟ್ ಮಂಗ್ಳೂರಿಗೆ ಹೋಗಿ ಅಲ್ಲಿ ಟ್ರೈನೆಲ್ಲ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನನ್ನ ಪ್ರಯಾಣ ಮುಂದುವರಿಯುತ್ತೆ. ಈಗ ಬಸ್ ಪಿಕ್ ಮಾಡಿ ಗುರುವಾಯನಕೆರೆ ಬಸ್ ಸ್ಟಾಪ್, ಈಗ ಮಂಗಳೂರಿಗೆ ಹೋಗೋ ಟ್ರೈನ್ ಕೂಡ ಪಿಕ್ ಮಾಡಿ ಆಗಿದೆ. ಇದು ಈಗ ಟ್ರೈನಲ್ಲಿ ಇದ್ದೇನೆ, ನೈಟ್ ಜರ್ನಿ ಆಗ್ತಾ ಇದೆ. ಮಂಗಳೂರು ರೀಚ್ ಆದೆ. ನೋಡ್ಬೋದು ಎಷ್ಟು ಜನ ಇದ್ದಾರೆ. ಮಂಗಳೂರಿಂದ ಬಂದಿದ್ದಾರೆ, ಮತ್ತು ಕಣ್ಣೂರು ಇಲ್ಲಿಂದೆಲ್ಲ ಬಂದಿದ್ದಾರೆ. ಅಲ್ಲೆಲ್ಲ ಮಧ್ಯೆ ಮಧ್ಯೆ ಸ್ಟಾಪ್ ಆದಾಗ ಈಗ ನಾನು ಫಸ್ಟ್ ಫೇಸ್ ವಾಶ್ ಮತ್ತು ಫೇಸ್ ವಾಶ್ ಮಾಡಿಕೊಂಡೆ. ಹಲ್ಲುಜ್ಜಿ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಆಮೇಲಿಂದ ಏನು ಮಾಡಿದೆ ಅಂದರೆ ಸ್ನಾನಕ್ಕೆ ಹೊರಟೆ. ಸ್ನಾನಕ್ಕೆ ಹೊರಡೋ ಮುಂಚೆ ನಿಮಗೆ ಅಲ್ಲಿ ಬರೋ ರೆಸ್ಟ್ ರೂಮ್ ಒಂದಿದೆ, ಅಲ್ಲಿ ಬಂದು ಕೂತ್ಕೊಳ್ಳೋಕ್ಕೆ ಮೇಲ್ ರೆಸ್ಟ್ ರೂಮನ್ನ ನೋಡ್ಬೋದು. ಇಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಅಲ್ಲಿಂದ ನಾನು ಸೀದಾ ಬಾತ್ರೂಮ್ಗೆ ಹೋದೆ. ಅಲ್ಲೋಗಿ ಸ್ನಾನವನ್ನು ಮಾಡಿಕೊಂಡೆ. ಈಗ ಅಂದರೆ 90 ರೂಪಾಯಿ ಆಯಿತು ಬಿಸಿನೀರು ಸ್ನಾನ, because ಥಂಡಿ ತುಂಬ ಚಳಿ ಇದ್ದಿದ್ದರಿಂದ ನಾನು ಬಿಸಿನೀರೇ ತೊಗೊಂಡೆ. ಸೊ ನೋಡ್ಬೋದು, ಇಲ್ಲಿ ನಾನು ರೈಲ್ವೆ ಸ್ಟೇಷನಿಂದ ಹೊರಗೆ ಹೋಗ್ತಾ ಇದ್ದೀನಿ. ರೈಲ್ವೆ ಸ್ಟೇಷನಿಂದ ಹೊರಗೆ ಬಂದು ನಾನೀಗಿಲ್ಲಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ತಾ, ಸಾರಿ ಸಾರಿ, ಇದು ರೈಲ್ವೆ ಸ್ಟೇಷನ್, ಓಕೆ, ನಂಗೆ ಗೊತ್ತಾಗ್ತಿಲ್ಲ. ಸೊ ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡಿ ಹಾಗೆ ನನ್ನ ಇಲ್ಲಿಯ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಆದಮೇಲೆ ನಾನೇನು ಮಾಡಿದೆ ಅಂದರೆ, ಇಲ್ಲಿ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೇನೆ, ಆಯಿತಾ. ಬಸ್ ಸ್ಟಾಪಿಗೆ ಈಗ ಇನ್ನೂ ಸ್ನಾನ ಮಾಡಲಿಲ್ಲ, ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೇನೆ. ಬಸ್ ಸ್ಟಾಪಿಗೆ ಹೋಗಿ ಸ್ನಾನ ಅಲ್ಲೋಗಿ ಸ್ನಾನ ಮಾಡಿದೆ ಅಲ್ಲೊಂದು ವಾಶ್ರೂಮಲ್ಲಿ. ಈಗ ಏನಾಯಿತು ಅಂದರೆ, ಅದಾದಮೇಲೆ ಇಂಟರ್ವ್ಯೂ ಹೋಗಿ ಅಟೆಂಡ್ ಮಾಡಿದೆ. ಇಂಟರ್ವ್ಯೂ ಕೂಡ ಸಕ್ಸಸ್ ಆಯಿತು, ಅಂದರೆ ಓಕೆ, ಪಾಸ್ ಆಯಿತು. ಇಂಟರ್ವ್ಯೂ ಕೂಡ ಚೆನ್ನಾಗಾಯಿತು. ಇಲ್ಲಿ ಏನಿಲ್ಲ, ರೈಲ್ವೆ ಸ್ಟೇಷನ್ ವೀಡಿಯೋ ಅಷ್ಟೇ ಇದೆ. ವಾಚಿಂಗ್, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ.